ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ರಜತ್ ಹಾಗೂ ಮೈತ್ರಿ ಇವರ ಗೃಹ ಪ್ರವೇಶದ ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ವಧುವರರ ಗೃಹ ಪ್ರವೇಶದ ವಿಡಿಯೋವನ್ನು ನೀವು ನೋಡಬಹುದು. ಈ ಗೃಹ ಪ್ರವೇಶದ ವಿಡಿಯೋದಲ್ಲಿ ಮೊದಲಿಗೆ ಸೊಸೆಯನ್ನು ಮಡ್ಲಿಗೆ ತಗೊಳ್ಳುವಂಥದ್ದನ್ನು ನೀವು ನೋಡ್ಬೋದು. ಯಾಕೆಂದರೆ ಗೃಹ ಪ್ರವೇಶದ ಫುಲ್ ವಿಡಿಯೋ ನಾನು ಮಾಡಿಲ್ಲ. ನಾನು ಹೋಗೋ ತನಕ ಆಲ್ರೆಡಿ ಕೆಲವೊಂದು ಕಾರ್ಯಕ್ರಮಗಳೆಲ್ಲ ಆಗಿದ್ವು, ನಂತರದನ್ನು ಹಾಕಿದ್ದೀನಿ ನಾನು. ಇದರಲ್ಲಿ ಸೊಸೆಯನ್ನು ಮಡ್ಲಿಗೆ ತಗೊಳ್ಳೋದನ್ನು ಫಸ್ಟ್ ನೀವು ನೋಡ್ಬೋದು. ನಂತರ ಏನೇನಿರುತ್ತೆ ಅಂತ ನಾನು ಹೇಳ್ತೀನಿ. ಹಾಗೆಯೇ ಅಲ್ಲಿ ನನಗೆ ನನ್ನ ಚಾನಲ್ನ ತುಂಬ ವ್ಯೂವರ್ಸು ಸಿಕ್ಕಿದ್ರು. ಅವರೆಲ್ಲರೂ ಖುಷಿಯಿಂದ ನನ್ನನ್ನು ಮಾತಾಡಿಸಿದಾಗ ನನಗೆ ತುಂಬಾ ಖುಷಿ ಆಯಿತು. ಯಾಕೆಂದರೆ ಅವರೆಲ್ಲ ನನ್ನನ್ನು ಗುರುತಿಸಿ, ಯಾರು ಅಂತ ಗುರುತಿಸಿ ನನ್ನ ಚಾನಲನ್ನು ನೋಡ್ತೀನಿ ಅಂತ ಹೇಳಿದ್ರಲ್ಲ, ಆ ಖುಷಿಗೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ ಅಲ್ವಾ? ಬನ್ನಿ, ಇವತ್ತಿನ ವಿಡಿಯೋವನ್ನು ನೋಡೋಣ.
ಗಟ್ಟಿ ಕೂತ್ಕ, ಗಟ್ಟಿ ಕೂತ್ಕ. ಫೋಟೋಗ್ರಾಫರ್ ಜಾಗ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಏ ರೇಣು, ಮಗನೂ ಕುಂಡ್ರಿಸ್ ಕೇಳು, ಇಬ್ರನ್ನು ಕುಂಡ್ರಿಸ್ ಕೇಳು. ನೀನು ರವಿ ಅಣ್ಣ ಎಲ್ಲೋದ? ರವಿ ಅಣ್ಣ, ನೀನು ಬರೋ ರವಿ ಅಣ್ಣ.
ಸ್ವಲ್ಪ ಮುಂದೆ ಬಗ್ಗೆ ತಿನ್ಸಿ. ಹಾ ಹಾ, ಹಾಗೆ. ಬಂತು, ಬಂತು.
ರವಿ ಬಾವ, ಒಂಚೂರು ಇತ್ಲ ನೋಡಿ.
ಆತು, ಆತು, ಬಂತು, ಬಂತು.
ರವಿ ಅಣ್ಣ ಕಂಡಿದ್ಲೇ ಇಲ್ಲ.
ತಡೀರಿ, ಹಾ, ಜೂಮ್ ಮಾಡ್ತೆ. ಮುಂದೆ ಕಾಣಿಸಿ, ಮುಂದೆ ಕಾಣಿಸಿ.
ಬರ್ತಿ.
ಬೆರಳು ತುದಿಲಿ ಕಾಣಿಸಿ.
ಬರ್ತಿ, ಜೂಮ್ ಮಾಡ. ಆ ಸಕ್ಕರೆ ತಾಲಿ ಕೈ ಬಿಡಿ.
ಹಾ, ಬಂತು.
ನಮಃ
ಪಾರ್ವತೀಪತಯೇ. ಈಗಿದು ಚಂದ್ರಣ್ಣ. ಬಂತು, ಬಂತು, ಬಂತು.
ಚಲೋ ಮಾಡ್ತಾ ಇದ್ದೆ.
ವೇದವಿದ್ಭ್ಯೋ ವಿಶೇಷತಃ ಪುರಾಣಶಾಸ್ತ್ರವಿದ್ಭ್ಯಶ್ಚ ಸರ್ವೇಭ್ಯೋ ವೈ ನಮೋ ನಮಃ. ಗಾಂಭೀರ್ಯಂ ಜಲಧೌ ಸ್ಥಿರತ್ವಮಚಲೆ ತೇಜೋऽಧಿಕಂ ಭಾಸ್ಕರೆ ಶೌರ್ಯಂ ಶಾन्तನವೇನಯः ಸುರಗುರೌ ತ್ಯಾಗಸ್ತು ಸೂರ್ಯಾತ್ಮಜೆ. ಏಕೈಕೋ ಗುಣ ಏವ ತೇಷು ನಿಹಿತೋ ಯುಷ್ಮಾಸು ಸರ್ವೇ ಗುಣಾಃ. ತಿಷ್ಠನ್ತ್ಯೇವ ಧರಾಮರಾನ್ ಹರಿಪರಾನ್ ಕಸ್ತೋತುಮೀಶಃ ಕ್ಷಿತೌ. ಭವಂತಃ ಸರ್ವಜ್ಞಾಃ ಸಕಲಭುವನೆ ರೂಢಯಶಸೋ ವಯಂ ತಾವದ್ಬಾಲಾಃ ಸರಸವಚನೇನೈವ ನಿಪುಣಾಃ. ತಥಾ.
अपीयं वाणी विशतु भवतां कर्णकुहरे किशोरस्यालापः किलु भवत् खलु भवति पित्रोरतमुदे। सर्वाशापरिपूर्णक्षमकरं सर्वोपकारोदयं सन्मार्गाभिरतं समस्ततमसः प्रध्वंसि सत्यास्पदम् ब्रह्मावासमशेषवेदनिलयं विद्याधराराधितं प्रख्यातं भुवि भानवीयमिव वो वन्दे सभामण्डलम्। महत्या गदया युक्तां सत्यभामा समन्वितां सुदर्शनधरां वन्दे सभां विष्णोरिवाकृतिम्। विद्वन्नदीव्रातसहस्रपूर्णं तथा सहस्रप्रभुरत्नपूर्णं वेदान्तवाक्यार्थतरङ्गलोलं सभासमुद्रं प्रणमामि मूर्ध्ना। ॐ यूयं गावो मेदेथा कृशञ्चित् अश्लीलञ्चित् कृणुथ सुप्रतीकं भद्रं ग्रहं कृणुथ भद्रवाचः बृहद्वो वय उच्यते सभासु। ॐ नमः सदसे नमः सदसस्पतये नमः सखीनां पुरोगाणां चक्षुषे नमो दिवे नमः पृथिव्यै सप्रथसभां मे गोपाय। ये च सभ्याः सभासदः तानिन्द्रियावतः कुरु सर्वमायुरुपासताम्। अहे बुध्नियमन्त्रं मे गोपाय यमृषयस्त्रयी विदा विदुः ऋचः सामानि यजोगूषि सा हि श्रीरमृता सताम्। नास्ति सत्यात् परो धर्मः सन्तुष्टिर्नात्मजात् पराम् नान्नदानात् परं दानं वन्दनान्नोपचारकम्। तस्माद् वन्दनोपचारेणैव सर्वे उपचाराः कृताः सन्त्विति यजमानस्य विज्ञापना।
ಬಾಂಧವರೇ, ಚಂದದಲ್ಲಿ ನಂದದಲ್ಲಿ ಬನ್ನಿರಿ ಬಾಂಧವರೇ, ಸುಂದರವಾಗಿ ಹಂದರಕೀಗ ಪ್ರಿಯ ದಿಬ್ಬಾಣಿಗರೇ, ಚಂದದಲ್ಲಿ ನಂದದಲ್ಲಿ ಬನ್ನಿರಿ ಬಾಂಧವರೇ. ಆಸನಗಳನ್ನು ಇರಿಸಿಹೆ ನಿಮಗೆ ಸರಸದಿ ಆದರಿಸಿ, ಪರಿ ಪರಿ ಆದರ ಹರುಷದಿಗೈವೆವು ಸವಿಪಾನೀಯಗಳ. ಚಂದದಲ್ಲಿ ನಂದದಲ್ಲಿ ಬನ್ನಿರಿ ಬಾಂಧವರೇ.
ಆಸನಗಳನ್ನು ಸ್ವೀಕರಿಸಿರಿ ನೀವು, ಬಳಲಿ ಬಂದಿರಿ ತಾವು. ತ್ವರಿತದಿ ಆದರ ಸರಸದಿ ಗೈವೆವು, ಹರುಷದಿ ಆದರಿಸಿ. ಚಂದದಲ್ಲಿ ನಂದದಲ್ಲಿ ಬನ್ನಿರಿ ಬಾಂಧವರೇ. ಮಳವಳ್ಳಿಯಿಂದ ಬಂದಿರಿ ನೀವು ಮೈತ್ರಿಯ ಸ್ವಗೃಹಕ್ಕೆ. ರಜತನ ಅಜ್ಜ ಅಜ್ಜಿ ಅಪ್ಪ ಅಮ್ಮ ಇರುವ ಈ ಮನೆಗೆ. ಚಂದದಲ್ಲಿ ನಂದದಲ್ಲಿ ಬನ್ನಿರಿ ಬಾಂಧವರೇ. ಚಂದದಲ್ಲಿ ನಂದದಲ್ಲಿ ಬನ್ನಿರಿ ಬಾಂಧವರೇ. ಸುಂದರವಾಗಿ ಹಂದರಕೀಗ ಪ್ರಿಯ ದಿಬ್ಬಾಣಿಗರೇ. ಚಂದದಲ್ಲಿ ನಂದದಲ್ಲಿ ಬನ್ನಿರಿ ಬಾಂಧವರೇ, ಬನ್ನಿರಿ ಬಾಂಧವರೇ.
ಹವ್ಯಕ ಸಂಪ್ರದಾಯದಲ್ಲಿ ಸಭೆಯನ್ನು ಕರೆದಾಗ ಅಲ್ಲಿ ವರನ ತಾಯಿ ವಧುವಿನ ಕಡೆಯವರಿಗೆ ಈ ತರಹ ನೀರನ್ನು ಕೊಟ್ಟು ನಮಸ್ಕಾರವನ್ನು ಮಾಡಿ ಬೀಗರನ್ನು ಉಪಚರಿಸುವಂತಹ ಪದ್ಧತಿ ಇರುತ್ತೆ. ತೆಂಗಿನಕಾಯಿ ಮತ್ತು ಈ ಥರ ಸ್ವೀಟನ್ನೆಲ್ಲವನ್ನು, ಹಣ್ಣು ಸ್ವೀಟೆಲ್ಲ ಕೊಟ್ಟು ಬೀಗರನ್ನು ಉಪಚರಿಸುವಂಥದ್ದು ಅಂತ ಹೇಳ್ತಾರೆ. ಬೀಗರ ಉಪಚರಿಸುವಂಥ ಬಟ್ಟಲನ್ನು ಕೊಟ್ಟು ನಮಸ್ಕಾರ ಮಾಡುವಂಥ ಪದ್ಧತಿ ಇರುತ್ತೆ. ಇದೇ ಪದ್ಧತಿಯನ್ನು ವಧುವಿನ ಕಡೆಯವರು ಕೂಡ ವರನ ಕಡೆಯವರಿಗೆ ಬೆಳಗ್ಗೆ ಮದುವೆ ಟೈಮ್ನಲ್ಲಿ ಮಾಡಿರ್ತಾರೆ. ನಂತರ ಎಲ್ಲರಿಗೂ ಅರಿಶಿನ ಕುಂಕುಮವನ್ನು ಕೊಡೋದು, ಪನಿವಾರವನ್ನು ಕೊಡೋದು, ಈ ತರಹ ಪದ್ಧತಿ ಇರುತ್ತೆ. ಇದನ್ನು ಕೂಡ ಮಾಡ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಔಪಾಸನೆಯನ್ನು ಕೊಟ್ಟು ವಧುವರರು ಆಶೀರ್ವಾದವನ್ನು ತಗೊಳ್ಳೋದನ್ನು ನೋಡ್ಬೋದು. ಹಾಗೆಯೇ ಭಾರತಿ ಶ್ರೀಪತಿ ಭಟ್ ಇವರ ಹಾಡು, ಹಾಗೆಯೇ ಅನಸೂಯ ಹುಲೆಗಾರು ಸಾಗರದವರು ಇವರು ಕೂಡ ತುಂಬ ಚೆನ್ನಾಗಿ ಸಂಪ್ರದಾಯ ಗೀತೆಗಳನ್ನು ಹಾಡ್ತಾರೆ. ಇವರ ಹಾಡುಗಳನ್ನು ಕೂಡ ನೀವು ಕೇಳ್ಬೋದು. ತುಂಬ ಚೆನ್ನಾಗಿ ಹಾಡಿದ್ದಾರೆ ಇಬ್ಬರೂ ಕೂಡ. ಈ ಹಾಡುಗಳನ್ನು ಕೇಳಿ ಕೂಡ ನೀವು ತುಂಬ ಖುಷಿ ಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹವ್ಯಕ ಸಂಪ್ರದಾಯದ ಹಾಡು. ಈ ಥರ ಹಾಡುಗಳೆಲ್ಲ ಇವಾಗ ತುಂಬಾ ಅಪರೂಪವಾಗಿ ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಈ ಥರ ಹಾಡುಗಳನ್ನು ಎಲ್ಲೆಲ್ಲಿ ಸಿಗುತ್ತೋ ಅದನ್ನೆಲ್ಲವನ್ನು ತೊಗೊಂಡು ಬಂದು ನನ್ನ ಚಾನಲ್ನಲ್ಲಿ ಹಾಕ್ತಾ ಇದ್ದೀನಿ. ಯಾಕೆಂದರೆ ಇದು ಮುಂದಿನ ತಲೆಮಾರಿಗೂ ಕೂಡ ಬೆಳಿಬೇಕಲ್ವ, ಅವರು ಕೂಡ ಕೇಳಿದನ್ನು ಕಲ್ತ್ಕೊಂಡು ಮುಂದಿನ ನಮ್ಮ ಪೀಳಿಗೆಯವರು ಈ ಸಂಪ್ರದಾಯವನ್ನು ಉಳಿಸ್ಕೊಂಡು ಹೋಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಬನ್ನಿ ಇವತ್ತಿನ ವಿಡಿಯೋವನ್ನು ನೋಡ್ಬೋದು ಮುಂದೆ.
ಹೆಜ್ಜೆಗಳು ನಿಮಗೆ ಮಾರ್ಗದರ್ಶಿ, ಇದ ನೆನೆದು ನಡೆಯೆ ಪ್ರತಿ ಕ್ಷಣವು ನಿಮ್ಮ ಬಾಳೆಂದು ಹೃದಯ ಸ್ಪರ್ಶಿ. ಬರೀ ಶಾಸ್ತ್ರವಲ್ಲ ಸಂದೇಶ ಇದುವೆ, ಬದುಕಿನ ಪಥದಿ ನಡೆಯೇ. ಸಹಬಾಳ್ವೆಗದುವೆ ದಾರಿ ದೀಪವಿದು, ಆ ಬೆಳಕಿನಲ್ಲಿ ನಡೆಯೇ, ಆ ಬೆಳಕಿನಲ್ಲಿ ನಡೆಯೇ. ಸಪ್ತಪದಿ ಇದು ಬರಿ ಮಾತಲ್ಲ, ಏಳು ಹೆಜ್ಜೆ ಗುರುತು. ಪ್ರತಿ ಮಾತಿನಲ್ಲೂ ಪ್ರತಿ ಹೆಜ್ಜೆಯಲ್ಲೂ ಪ್ರತಿಯೊಂದು ಕಾರ್ಯದಲ್ಲೂ ಸಹಭಾಗಿಯಾಗಿ ಸಹಮತವ ನೀಡಿ ಸಹಕರಿಸು ಬಾಳ್ವೆಯಲ್ಲಿ. ಒಬ್ಬರೊಬ್ಬರಿಗೆ ಕೊಡುವ ಭಾಷೆ ಇದು ಕೈ ಹಿಡಿದ ಗಳಿಗೆಯಲ್ಲಿ, ಎಂದು ಮರೆಯದಲೆ ಮುಂದೆ ಸಾಗುತ್ತಿರಿ ಸಹನೆಯ ದಾರಿಯಲ್ಲಿ, ಸಹನೆಯ ದಾರಿಯಲ್ಲಿ. ಸಪ್ತಪದಿ ಇದು ಬರಿ ಮಾತಲ್ಲ, ಏಳು ಹೆಜ್ಜೆ ಗುರುತು. ನವಜೋಡಿಗಳೇ ಮುಂದೆ ಕೊರಗದಿರಿ, ನವಜೋಡಿಗಳೇ ಮುಂದೆ ಕೊರಗದಿರಿ, ಇದನ್ನು ಹಿಂದೆ ಮರೆತು, ಇದನ್ನು ಹಿಂದೆ ಮರೆತು, ಇದನ್ನು ಹಿಂದೆ ಮರೆತು, ಇದನ್ನು ಹಿಂದೆ ಮರೆತು, ಇದನ್ನು ಹಿಂದೆ ಮರೆತು. ಮಂಗಲ ಮುಹೂರ್ತದಲ್ಲಿ ಬಂದಿಹ ರಂಗಸಿರಿಯ ನೋಡೆ, ಮಂಗಲ ಮುಹೂರ್ತದಲ್ಲಿ ಬಂದಿಹ ರಂಗಸಿರಿಯ ನೋಡೆ. ಕಂಗಳು ಕೋರೈಸುವ ಶುಭ ಪ್ರಭೆಯ ಮಂಗಲ ಮುಹೂರ್ತದಲ್ಲಿ ರಂಗಸಿರಿಯ ನೋಡೆ. ಗೆಜ್ಜೆಯ ನಾದ ಬೀರುತ್ತಲೇ ಕನಕ ಕುಂಡಲ ಶೋಭಿತ ಬಳಿಯಲ್ಲಿ ದಿನಕರ ತೇಜದಿ ಬಂದರು ಗ್ರಹದಿ ಮಂಗಲ ಮುಹೂರ್ತದಲ್ಲಿ.
ಬಾಬಾ.
ಬಂದಿಹ ರಂಗಸಿರಿಯ ನೋಡೆ. ಕಂಗಳು ಕೋರೈಸುವ ಶುಭ ಪ್ರಭೆಯ ಮಂಗಲ ಮುಹೂರ್ತದಲ್ಲಿ ಬಂದಿಹ ರಂಗಸಿರಿಯ ನೋಡೆ. ಜರಿಯ ಪೀತಾಂಬರ ಪರಿಪರಿ ಸೊಬಗ, ಜರಿಯ ಪೀತಾಂಬರ ಪರಿಪರಿ ಸೊಬಗ, ಕೊರಳೊಳು ಧರಿಸಿದ ನವರತ್ನದ ಸರ, ಇರಿಸಿದ ತಿಲಕ ಪ್ರಸನ್ನವದನದಿ ಮಂಗಲ ಮುಹೂರ್ತದಲ್ಲಿ ಬಂದಿಹ ರಂಗಸಿರಿಯ ನೋಡೆ. ಸ್ವಸ್ತಿ ವಾಚನ ಪಠಿಸುವ ಸಮಯದಲ್ಲಿ, ಸ್ವಸ್ತಿ ವಾಚನ ಪಠಿಸುವ ಸಮಯದಲ್ಲಿ, ಹೊಸ್ತಿಲೊಳಗೆ ಬಲದೆಜ್ಜೆ ಇಡುತ್ತಲೇ, ಮುತ್ತು ರತ್ನವ ಬೀರುತ ಗ್ರಹದಲ್ಲಿ ಬಂದಳು ಮಹಾಲಕ್ಷ್ಮಿ, ತಂದಳು ಸೌಭಾಗ್ಯಗಳ ಕಣಿ. ಮಂದರೋದ್ಧಾರಣ ಮಂದಿರದೊಳಗೆ ಮಂಗಲ ಮುಹೂರ್ತದಲ್ಲಿ ಬಂದಿಹ ರಂಗಸಿರಿಯ ನೋಡೆ. ಕಂಗಳು ಕೋರೈಸುವ ಶುಭ ಪ್ರಭೆಯ ಮಂಗಲ ಮುಹೂರ್ತದಲ್ಲಿ ಬಂದಿಹ ರಂಗಸಿರಿಯ ನೋಡೆ. ಭಾಗ್ಯದ ಲಕ್ಷ್ಮಿಯೇ ಬಾರಮ್ಮ, ಸೌಭಾಗ್ಯೋದಯವನು ಸಾರಮ್ಮ. ಭಾಗ್ಯದ ಲಕ್ಷ್ಮಿಯೇ ಬಾರಮ್ಮ, ಸೌಭಾಗ್ಯೋದಯವನು ಸಾರಮ್ಮ. ಬಲಗಾಲ ಮುಂದಿಟ್ಟು ಬಾರಮ್ಮ, ಸಿದ್ಧೆಯ ಅಕ್ಕಿಯ ಚೆಲ್ಲಮ್ಮ. ಭಾಗ್ಯದ ಲಕ್ಷ್ಮಿಯೇ ಬಾರಮ್ಮ, ಸೌಭಾಗ್ಯೋದಯವನು ಸಾರಮ್ಮ. ಮಂಗಳವಾದ್ಯವು ಮೊಳಗುತ್ತಲೇ, ಮಂಗಳಾಷ್ಟಕ ಪಠಿಸುತ್ತಲೇ, ಮಂಗಳವಾದ್ಯವು ಮೊಳಗುತ್ತಲೇ, ಮಂಗಳಾಷ್ಟಕ ಪಠಿಸುತ್ತಲೇ, ಮಂಗಳ ಮಹಿಮರ ದಯವಿರಲಿ, ಅನುಗಾಲವು ಈ ಗ್ರಹದಲ್ಲಿ. ಭಾಗ್ಯದ ಲಕ್ಷ್ಮಿಯೇ ಬಾರಮ್ಮ, ಸೌಭಾಗ್ಯೋದಯವನು ಸಾರಮ್ಮ. ಭಾಗ್ಯದ ಲಕ್ಷ್ಮಿಯೇ ಬಾರಮ್ಮ, ಸೌಭಾಗ್ಯೋದಯವನು ಸಾರಮ್ಮ. ಝಣ ಝಣ ಗೆಜ್ಜೆಯ ನಾದದಲ್ಲಿ ಲಕ್ಷ್ಮೀನಾರಾಯಣ ಜೊತೆಯಲ್ಲಿ, ಝಣ ಝಣ ಗೆಜ್ಜೆಯ ನಾದದಲ್ಲಿ ಲಕ್ಷ್ಮೀನಾರಾಯಣ ಜೊತೆಯಲ್ಲಿ, ಧನ ಧಾನ್ಯಗಳನ್ನು ಸುರಿಸುತ್ತಲೇ ಶ್ರೀದೇವಿ ಬಂದಳು ಗ್ರಹದಲ್ಲಿ. ಭಾಗ್ಯದ ಲಕ್ಷ್ಮಿಯೇ ಬಾರಮ್ಮ, ಸೌಭಾಗ್ಯೋದಯವನು ಸಾರಮ್ಮ. ಭಾಗ್ಯದ ಲಕ್ಷ್ಮಿಯೇ ಬಾರಮ್ಮ, ಸೌಭಾಗ್ಯೋದಯವನು ಸಾರಮ್ಮ. ಹೊಸಿಲಲಿ ಜ್ಯೋತಿಯು ಬೆಳಗುತ್ತಲೇ ಸಿರಿರಮಣರು ಮಂಗಲ ಮೂರ್ತದಲ್ಲಿ, ಹೊಸಿಲಲಿ ಜ್ಯೋತಿಯು ಬೆಳಗುತ್ತಲೇ ಸಿರಿರಮಣರು ಮಂಗಲ ಮೂರ್ತದಲ್ಲಿ, ದಿನಕರ ತೇಜದಿ ಹೊಳೆಯುತ್ತಲೇ ನಸು ನಗುತ್ತಲೇ ಬಂದರು ಜೊತೆಯಲ್ಲಿ. ಭಾಗ್ಯದ ಲಕ್ಷ್ಮಿಯೇ ಬಾರಮ್ಮ, ಸೌಭಾಗ್ಯೋದಯವನು ಸಾರಮ್ಮ. ಭಾಗ್ಯದ ಲಕ್ಷ್ಮಿಯೇ ಬಾರಮ್ಮ, ಸೌಭಾಗ್ಯೋ ಲಕ್ಷ್ಮಿಯೇ ನೀ ಬಾರಮ್ಮ, ಈ ಗ್ರಹದೊಳು ಶಾಂತಿಯ ತುಂಬಮ್ಮ. ಧನ ಕನಕಗಳನ್ನು ಸುರಿಸಮ್ಮ, ಮನಕಾನಂದವ ನೀಡಮ್ಮ. ಭಾಗ್ಯದ ಲಕ್ಷ್ಮಿಯೇ ಬಾರಮ್ಮ, ಸೌಭಾಗ್ಯೋದಯವನು ಸಾರಮ್ಮ. ಭಾಗ್ಯದ ಲಕ್ಷ್ಮಿಯೇ ಬಾರಮ್ಮ, ಸೌಭಾಗ್ಯೋದಯವನು ಸಾರಮ್ಮ.
ಮುಖ ಚಂದ ಅತ್ಯಮ್ಮ ಬಂದೊಮ್ಮೆ ನೋಡೆ ಸೊಸೆ ಮುದ್ದ. ಶುಕ್ರ ಉದಯದಲೆದ್ದು ಹೊಸ್ತಿಲವ ಸಾರಿಸಿ ಶುಕ್ರಮನ ಕದುರ ಬರೆವಾಗ ಬರೆವ ಕೈ ಕುಶಲವ ಬಂದೊಮ್ಮೆ ನೋಡೆ ಸೊಸೆ ಮುದ್ದ. ಗುತ್ತಿನಾಡಿಗೋಗಿ ಮುತ್ತಿನ ಗೊಂಬೆಯ ತಂದ ಅತ್ಯಮ್ಮ ನಿನ್ನ ಚರಣವ ಚರಣ ಸೇವೆ ಎಂದು ಮಡದಿಯನು ತಂದ ಮನೆಗಿಂದು. ದೊಡ್ಡಕ್ಕೆ ದೊಡ್ಡಲ್ಲ, ಸಣ್ಣಕ್ಕೆ ಸಣ್ಣಲ್ಲ, ಹೇಳಿ ಮಾಡಿಸಿದ ಕಡಹದ ಕಡಹದ ಗೊಂಬೆಂತ ಮಡದಿಯನು ತಂದ ಮನೆಗಿಂದು. ಉದ್ದಿನ ಕಲಿಗೋಗಿ ಉದ್ದನಾರಿಸಿದಂತೆ ಗಿಳಿ ಹೋಗಿ ಕದುರ ಕೊಯ್ದಂತೆ ಕೊಯ್ದಂತೆ ತಮ್ಮಯ್ಯ ತಾನರಸಿ ತಂದ ಮಾಡದಿಯ. ತೋರಿಸಮ್ಮ. ನೀಡುವ ಸೌಖ್ಯ ಬ್ರಹ್ಮನದಾಯ್ತು, ಮಾಡುವ ಕ್ರಿಯೆಯು ನಮ್ಮದು ಆಯ್ತು. ಯಾರಿಗೆ ಯಾರನು ನೀಡುವನವನು ಅವರನ್ನೇ ನಾವು ಪಡೆಯುವೆವಮ್ಮ, ಪಡೆಯುವೆವಮ್ಮ. ದುಃಖವ ತೊರೆಯಮ್ಮ, ನಗೆಯ ತೋರಿಸಮ್ಮ. ಶಾಂತಿಯೇ ನಿನ್ನ ಉಸಿರಾಯ್ತು, ಶಾಂತಿಯೇ ನಿನ್ನ ಉಸಿರಾಗಿರಲಿ, ಸತ್ಯದ ನುಡಿಯೇ ಪಲ್ಲವಿಯಾಗಲಿ, ನಡೆನುಡಿಯೆಲ್ಲ ಈ ಹೃದಯದಲ್ಲಿ ಸದ್ಗುಣ ಪೂರ್ಣ ಖಣಿಯಾಗಿರಲಿ, ಖಣಿಯಾಗಿರಲಿ. ದುಃಖವ ತೊರೆಯಮ್ಮ, ನಗೆಯ ತೋರಿಸಮ್ಮ, ದುಃಖವ ತೊರೆಯಮ್ಮ.
ನಂತರ ಕೊನೆಯಲ್ಲಿ ಮಂತ್ರಾಕ್ಷತೆಯನ್ನು ಮಾಡ್ತಾರೆ. ಹಾಗೆ ಹೆಣ್ಣೊಪ್ಪಿಸುವಂಥ ಶಾಸ್ತ್ರನೂ ಕೂಡ ಮೊದಲೇ ಆಗಿರುತ್ತೆ. ಇದೆಲ್ಲ ಆದ ನಂತರ ಊಟದ ಕಾರ್ಯಕ್ರಮ. ಊಟ ಅಂತಂದರೆ ವೆರೈಟಿ ಅಡುಗೆ ಇರಲೇಬೇಕಲ್ವ? ಅದರಲ್ಲೂ ಕೂಡ ಹವ್ಯಕ ಸಂಪ್ರದಾಯದಲ್ಲಿ ಅಂತಂದರೆ ತುಂಬಾ ವೆರೈಟಿಗಳನ್ನು ಅಡುಗೆಗಳನ್ನು ಮಾಡ್ತಾರೆ. ಅಪ್ಪೆ ಹುಳಿ ಅಂತೂ ಹವ್ಯಕರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾವುದೇ ಕಾರ್ಯಕ್ರಮ ಇರಲಿ, ದಿನಾಲೂ ಕೂಡ ಮನೆಯಲ್ಲಿ ಮಾಡೇ ಮಾಡ್ತಾರೆ. ಅದರಲ್ಲೂ ಈ ಥರ ಸ್ವೀಟ್ ಎಲ್ಲ ತಿಂದಾವಾಗ ಅಪ್ಪೆ ಹುಳಿ ಇದ್ದರೆ ಮತ್ತು ಒಳ್ಳೆಯದು ಅಂತ ಹೇಳ್ತಾರೆ.
ಊಟ ಚೆನ್ನಾಗಿದ್ದು, ಊಟ ಸೂಪರ್.
ರಜತನ ಮದುವೆ ಗೃಹ ಪ್ರವೇಶದ ಊಟ ಹೇಳಿ ಮೈತ್ರಿ ನಾಳೆ ವಿಡಿಯೋ ಹಾಕ್ತು ನೋಡು.
ಊಟ ಅಂತ ಸೂಪರ್ ಇದು.
ಸೂಪರ್ ಇದ್ದ.
ಮಾಡಿದ್ದ, ಸೂಪರ್ ಮಾಡಿದ್ದ.
ಹಾ.
ಅದು ಹೇಳ್ತಾಳೆ, ಅದಕ್ಕೆ.
ಹಾ, ಬೇಡ.
ಇವಾಗ ಇಲ್ಲಿ ಊಟಕ್ಕೆ ಕೂತಾಗ ಮನೆಯ ಯಜಮಾನರು ಬಂದು ನಿಧಾನವಾಗಿ ಊಟ ಮಾಡಿ ಅಂತ ಹೇಳುವಂಥ ಪದ್ಧತಿ ಮದುಮಕ್ಕಳು ಮತ್ತು ಮನೆಯ ಯಜಮಾನ ಯಜಮಾನತಿಯವರು. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಿದ್ರೆ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡದೇ ಇದ್ದರೆ ನಾನು ಹಾಕುವಂಥ ವಿಡಿಯೋಗಳೆಲ್ಲ ನಿಮಗೆ ಬೇಗನೆ ಸಿಗೋದಿಲ್ಲ. ಆವಾಗ ನನ್ನ ವಿಡಿಯೋಗಳನ್ನು ನೀವು ಮಿಸ್ ಮಾಡ್ಕೋತೀರಾ. ಅದಕ್ಕೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ರಜತ್ ಮೈತ್ರಿ ಇವರ ವಿವಾಹದ ಇನ್ನೂ ಹಲವಾರು ವಿಡಿಯೋಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಬೋದು. ಹೆಣ್ಣು ಒಪ್ಪಿಸುವಂತಹ ಮಂತ್ರವನ್ನು ಕೂಡ ತುಂಬ ಚೆನ್ನಾಗಿ ಹೇಳಿರ್ತಾರೆ ಹವ್ಯಕ ಸಂಪ್ರದಾಯದಲ್ಲಿ. ಅದನ್ನು ಕೂಡ ನೀವು ಕೇಳ್ಬೋದು. ಕನ್ಯಾ ಸಮರ್ಪಣೆ ಮಂತ್ರ ಅಂತ ಹೇಳ್ತಾರೆ. ಹಾಗೆ ಇವರ ಮಾರನೇ ದಿನದ ಕಾರ್ಯಕ್ರಮವನ್ನು ಕೂಡ ನೋಡ್ಬೋದು. ರಿಸೆಪ್ಷನ್ ಯಾವ ಥರ ಇತ್ತು, ರಿಸೆಪ್ಷನ್ನಲ್ಲಿ ಯಾರ್ಯಾರು ಬಂದಿದ್ರು ಅನ್ನೋದನ್ನು ಕೂಡ ನೀವು ನೋಡಬಹುದು. ಈ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದುಕೊಂಡು ನಾನು ನನ್ನ ಚಾನಲ್ನಲ್ಲಿ ಇವೆಲ್ಲವನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ನನ್ನ ಚಾನಲ್ನ ವೀಕ್ಷಕರಿಗೆಲ್ಲರಿಗೂ ಧನ್ಯವಾದಗಳು. ನನ್ನನ್ನು ಗುರುತಿಸಿ ಮಾತಾಡಿಸ್ತೀರಲ್ವ, ಅದು ನನಗೆ ತುಂಬಾ ಖುಷಿ ಕೊಡುತ್ತೆ. ಇನ್ನೊಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.